ಆ, ಇಂದು ನಾವು ವಿಜ್ಞಾನಿಗಳಾದಂಥ ಡಾಕ್ಟರ್ ಸಂಜೀವ್ ಜಕಾತ್ಮ ಸಸ್ಯರೋಗ ಶಾಸ್ತ್ರಜ್ಞ ಹಾಗೂ ಡಾಕ್ಟರ್ ರಂಜನ್ ಕುಮಾರ್ ಕೀಟರೋಗ ಶಾಸ್ತ್ರಜ್ಞ ಹಾಗೂ ಸರಸ್ವತಿ ಅವರು ಮಣ್ಣು ವಿಜ್ಞಾನಿ ಹಾಗೂ ಡಾಕ್ಟರ್ ಉಲ್ಲಾಸ್ ಕುಮಾರ್ ಆ, ಬೇಸಾಯ ಶಾಸ್ತ್ರಜ್ಞ ಎಲ್ಲರೂ ಸೇರಿ ಆ, ಒಂದು ಕೊಪ್ಪ ತಾಲೂಕಿನ ಆ, ವಿವಿಧ ವಿವಿಧ ಅಡಿಕೆ ತೋಟಗಳಿಗೆ ಭೇಟಿ ನೀಡಿದೆವು. ಯಾಕಂತಂದ್ರೆ ಅಲ್ಲಿ ಆದಂಥ ಹಾನಿ, ಅತಿವೃಷ್ಟಿ ಹಾಗೂ ಹವಾಮಾನ ವೈಪರೀತ್ಯದಿಂದ ಆದಂಥ ಒಂದು ಹಾನಿಯನ್ನು ನಾವು ವೈಜ್ಞಾನಿಕವಾಗಿ ದೃಢೀಕರಿಸುವ ಸಲುವಾಗಿ ಕೊಪ್ಪ ತಾಲೂಕಿನ ವಿವಿಧ ರೀತಿಯ ಒಂದು ಅಡಿಕೆ ತೋಟಗಳಿಗೆ ಭೇಟಿ ನೀಡಿದೆವು. ಅಲ್ಲಿ ಹಳದಿ ಎಲೆ ಬಾಧಿತಂತ ತೋಟಗಳಲ್ಲಿ ಹೆಚ್ಚಿನ ಒಂದು ಆ, ಎಲೆ ಚುಕ್ಕೆ ರೋಗ ಕಂಡು ಬಂದಿದ್ದು, ಜೊತೆಗೆ ಕೊಳೆ ರೋಗ, ಈ ಎರಡೂ ರೋಗಗಳಿಂದ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಹಾನಿಗೊಳಗಾಗಿರುತ್ತಂದ್ರೆ ನಾವು ದೃಢೀಕರಣ ಕಂಡು ಬಂದಿರ್ತದೆ.
ಎಲ್ಲಿ ಚುಕ್ಕಿ
ಜೊತೆಗೆ ರೈತರು ಕೆಲವೊಂದಿಷ್ಟು ಅದಕ್ಕೆ ಮ್ಯಾನೇಜ್ಮೆಂಟ್ ಕ್ರಮಗಳನ್ನ ಮಾಡ್ತಿದ್ದಾರೆ, ಬೋಡೋ ದ್ರಾವಣ ಮಾಡ್ತಿದ್ದಾರೆ. ಬೋಡೋ ದ್ರಾವಣದಲ್ಲಿ ಒಂದು ವ್ಯತ್ಯಾಸವಿದೆ. ಅವರು ಯಾವುದೇ ರೀತಿಯಾದಂತಹ ಮಣ್ಣು ಒಂದು ಪರೀಕ್ಷೆ, ರಸಸಾರದ ಒಂದು ಪರೀಕ್ಷೆ ಮಾಡ್ತಿಲ್ಲ. ಆದ ಕಾರಣ ಪ್ರತಿಯೊಬ್ಬ ರೈತರು ಬೋಡೋ ದ್ರಾವಣವನ್ನು ಸರಿಯಾದ ಕ್ರಮದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಅದನ್ನ ದ್ರಾವಣವನ್ನ ತಯಾರಿಸಿ ನೀವು ಮಾಡಿದ್ದೇ ಆದಲ್ಲಿ ಒಂದು ಅದು ಪರಿಣಾಮಕಾರಿಯಾಗಿ ಕೊಳೆ ರೋಗ ಇರ್ಬೋದು, ಜೊತೆಗೆ ಆ ಎಲೆ ಚುಕ್ಕೆ ರೋಗ ಇರ್ಬೋದು, ಆ ಒಂದು ರೋಗಾಣುಗಳಿಗೆ ಅದು ಪರಿಣಾಮಕಾರಿ ರೋಗವನ್ನು ಹತೋಟಿ ಮಾಡುವ ಒಂದು ಸನ್ನಿವೇಶ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಆ ಜೊತೆಗೆ ಆ, ಬಸಿ ಕಾಲುವೆಗಳು ಇರ್ಬೋದು ಹಾಗೂ ಸ- ಶಿಫಾರಸು ಮಾಡಿದಂತ ಗೊಬ್ಬರ ಪ್ರಮಾಣಗಳು, ಈ ಎಲ್ಲ ಮಣ್ಣು ಪರೀಕ್ಷೆ, ಇವೆಲ್ಲ ಒಂದು ಸಮಗ್ರವಾಗಿ ನೀವೇನಾದ್ರೂ ಮಾಡಿದ್ದೇ ಆದಲ್ಲಿ ರೋಗವನ್ನು ಹತೋಟಿ ಮಾಡುವುದು ಅಂತ ಹೇಳಿಕೆ.
ವೈಜ್ಞಾನಿಕ ವೈಜ್ಞಾನಿಕ ಎಲೆ ಚುಕ್ಕೆ ಈಗ ರೈತರು ಈ ಭಾಗದಲ್ಲಿ ಕೊಪ್ಪ ಆ, ಈ ಭಾಗದಲ್ಲಿ ಅತಿ ಹೆಚ್ಚಿನ ಮಳೆ ಈ ವರ್ಷ ನಾವು ಕಂಡು ಬಂದಿದೆ. ನಮಗೆ ಹೆಚ್ಚಿನ ಮಳೆಯಾಗಿದೆ. ಹಾಗೆ ಈ ಮಳೆ ಆಗಿದ್ರಿಂದ ಬಹಳಷ್ಟು ಕಾಯಿ ಉದುರೋದಾಗಲಿ ಅಥವಾ ಎಲೆ ಚುಕ್ಕೆ ರೋಗ ಇವೆಲ್ಲದಿಂದ ಆ, ಅಡಿಕೆ ರೋಗ, ಅಡಿಕೆ ಬೆಳೆಯಲ್ಲಿ ಬಹಳಷ್ಟು ಈ ತೊಂದರೆಗಳನ್ನು ರೈತರು ಅನುಭವಿಸುತ್ತ ಅನುಭವಿಸುತ್ತಿದ್ದಾರೆ ಈಗ ಆಲ್ರೆಡಿ. ಹಾಗಾಗಿ ಅವರು ರೈತರು ಆದಷ್ಟು ಇನ್ನು ಮುಂದಿನ ದಿನಗಳಲ್ಲಿ ಈಗ ಬದಲಾಗುತ್ತಿರುವ ಹವಾಮಾನಕ್ಕೆ ಅದರ ಅನುಗುಣವಾಗಿ ನಾವು ಕೃಷಿ ಮಾಡೋದು ಬಹಳ ಅತ್ಯವಶ್ಯವಾಗಿದೆ. ಈ ಬೆಳೆಯಲ್ಲಿ ನಾವು ಉತ್ತಮ ಇಳುವರಿ ತಗೊಂಡು ಅಥವಾ ಇದರಲ್ಲಿ ಈ ಬೆಳೆಯಲ್ಲಿ ನಾವು ಸಾರ್ಥಕತೆಯನ್ನು ಪಡೆಯಲು ನಾವು ವೈಜ್ಞಾನಿಕ ಈ ಬದಲಾಗುತ್ತಿರುವ ಹವಾಮಾನ ಹಾಗೂ ವೈಜ್ಞ ವೈಜ್ಞಾನಿಕ ಕ್ರಮಗಳನ್ನು ಅನುಸರಿಸಿ ಮಾಡೋದ್ರಿಂದ ನಾವು ಇದರಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ಹಾಗೆ ಇವತ್ತು ನಾವು ಇಲ್ಲೆಲ್ಲ ಆದಂತ ಅತಿವೃಷ್ಟಿಯಿಂದ ಆದಂತ ಹಾನಿಗಳನ್ನು ನಾವು ಸಮೀಕ್ಷೆ ನಡೆಸಿದ್ದೇವೆ. ಅದೇ ತಕ್ಕಂತೆ ಅದಕ್ಕೆ ಅನುಗುಣವಾಗಿ ಆ ವರದಿಯನ್ನು ನಾವು ನಮ್ಮ ವಿಶ್ವವಿದ್ಯಾಲಯಕ್ಕೆ ನಾವು ಅದನ್ನ ನೀಡುತ್ತೇವೆ. ಹಾಗೆಯೇ ಅದು ಮುಂದಿನ ದಿನಗಳಲ್ಲಿ ಇದರಲ್ಲಿ ಹೆಚ್ಚಿನ ರೈತರಿಗೆ ಅನುಕೂಲವಾಗುವಂತ ಬೇರೆ ಸಂಶೋಧನೆಗಳನ್ನು ನಾವು ಕೈಗೊಳ್ಳಲಿದ್ದೇವೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಉಲ್ಲಾಸ್ ಎಂ ಒ ಅಂತ. ನಾನು ಬೇಸಾಯ ಶಾಸ್ತ್ರಜ್ಞ, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಶಿವಮೊಗ್ಗ. ನಾವು ಒಂದು ತೋಟಗಾರಿಕಾ ಇಲಾಖೆಯ ಸಹಯೋಗದೊಂದಿಗೆ ಒಂದು ಬೆಳೆ ಹಾನಿ ಒಂದು ಪರಿವೀಕ್ಷಣೆಗಾಗಿ ಈ ಕ್ಷೇತ್ರಕ್ಕೆ, ತಾಲೂಕಿಗೆ ಬಂದಿದ್ವಿ. ಇಲ್ಲಿ ನಾವು ಕಂಡು ಬಂದಂತೆ ಸುಮಾರು ಏನು ತೋಟಗಳು ಒಂದು ನಲವತ್ತು ಭಾಗದಷ್ಟು ನಮಗೆ ಕಂಡು ಬರ್ತಾ ಇದೆ, ಹಾನಿಯಾಗಿದೆ.
ಇದು ಮುಖ್ಯವಾಗಿ ಇದಕ್ಕೆ ಕಾರಣ ಅಂತಂದ್ರೆ ನಾವೇನು ಪ್ರತಿ ವರ್ಷ ಏನು ನಿರೀಕ್ಷೆ ಮಾಡಿದ್ವಿ ಅದಕ್ಕಿಂತ ಯಥೇಚ್ಛವಾದ ಮಳೆ ಆಗಿರುವಂಥದ್ದು. ನಾಲ್ಕು ಸಾವಿರ ಮಿಲಿಮೀಟರ್ಗಿಂತ ಅತಿಯಾದ ಹೆಚ್ಚಿನ ಮಳೆ ಆಗಿದೆ. ಇದು ಕೂಡ ಒಂದು ಒಂದು ವಾತಾವರಣಕ್ಕೆ ಹೆಚ್ಚು ತೇವಾಂಶ ಇದ್ದಾಗ ಇಂಥ ಒಂದು ಎಲೆ ಚುಕ್ಕೆ ಅಂತ ರೋಗಗಳು ಇನ್ನೂ ತೀವ್ರತೆ ಬಾಧೆ ಜಾಸ್ತಿ ಆಗುತ್ತೆ. ಹಾಗಾಗಿ ಇದು ಒಂದು ಪ್ರಕೃತಿ ಒಂದು ಅತಿಯಾದ ಮಳೆಯಿಂದನೂ ಉಂಟಾಗಿರೋ ಉಂಟಾಗಿರೋ ಚಾನ್ಸಸ್ ಸಾಧ್ಯತೆ ಇದೆ. ಮತ್ತು ನಮ್ಮ ರೈತರು ಎಲ್ಲರೂ ಕೂಡ ತಮ್ಮ ಮಣ್ಣನ್ನ ಪರೀಕ್ಷೆಯನ್ನ ಮಾಡಿ ರಸಸಾರ ಎಷ್ಟಿದೆ ಅಂತ ದಯವಿಟ್ಟು ಚೆಕ್ ಮಾಡಿ. ಯಾಕೆಂದ್ರೆ ಇಲ್ಲಿ ಯಥೇಚ್ಛವಾದ ಮಳೆ ಬೀಳುವಂತ ಪ್ರದೇಶ ಆಗಿರೋದ್ರಿಂದ ಮಣ್ಣು ಹುಳಿಯಾಗಿರುತ್ತೆ. ಅದಕ್ಕೋಸ್ಕರ ಪ್ರತಿ ವರ್ಷ ನೀವು ಆ ಸುಣ್ಣವನ್ನ ಬಳಸಿ, ನಮ್ಮ ಒಂದು ನಮ್ಮ ಪಿ ಎಚ್ ಏನಿದೆ ಅದನ್ನ ನೋಡ್ಕೊಂಡ್ಬಿಟ್ಟು ಸುಣ್ಣವನ್ನ ಬಳಸ್ ಬಳಸಲೇಬೇಕು ಈ ಭಾಗದಲ್ಲಿ. ಮತ್ತೆ ನಾವೇನು ಶಿಫಾರಸು ಮಾಡಿದ ಪ್ರತಿ ವರ್ಷ ಒಂದು ಇಪ್ಪತ್ತು ಕೆ ಜಿಯಷ್ಟು ಕೊಟ್ಟಿಗೆ ಗೊಬ್ಬರ, ಒಳ್ಳೆ ಕಳೆದಂತ ಕೊಟ್ಟಿಗೆ ಗೊಬ್ಬರವನ್ನು ಹಾಕುವಂಥದ್ದು, ಅದನ್ನ ಸ್ವಲ್ಪ ಟ್ರೈಕೋಡರ್ಮಾ ಸೂಡೋಮೋನಾಸ್ ಬೆರೆಸ್ಬಿಟ್ಟು ಹಾಕುವಂಥದ್ದು. ಮತ್ತೆ ನಾವು ಶಿಫಾರಸು ಮಾಡಿದಂಥ ರಾಸಾಯನಿಕ ಗೊಬ್ಬರಗಳು, ನಾವೇನು ಸಾರಜನಕ ನೂರು ನಲವತ್ತು ನೂರ ನಲವತ್ತು ಅಂದರೆ ಸಾರಜನಕ ನೂರು ಗ್ರಾಮ್, ರಂಜಕ ನಲವತ್ತು ಮತ್ತು ಪೊಟ್ಯಾಶ್ ನೂರ ನಲವತ್ತು ಗ್ರಾಮ್ನಷ್ಟು ಇದು ರಾಸಾಯನಿಕ ಗೊಬ್ಬರಗಳನ್ನ ನೀವು ಬ ಬಳಸಿ ಅದನ್ನು ವಿವಿಧ ಹಂತಗಳಲ್ಲಿ ಏಕಬ ತುಂಬ ಮಳೆ ಜಾಸ್ತಿ ಇದ್ದಾಗೆಲ್ಲ ಮೇ ಎಂಡ್ ಅಥವಾ ಸೆಪ್ಟೆಂಬರ್ ಕೊನೆಯ ಸಮಯದಲ್ಲಿ ನೀವು ಬಳಸೋದ್ರಿಂದ ಮತ್ತು ಕಾಲುವೆಗಳನ್ನು ಸರಿಯಾಗಿ ಸೋಸಿ ಯಾವುದೇ ನೀರು ನಿಲ್ಲದೆ ಇರೋ ಥರ ಮಾಡೋದ್ರಿಂದ, ಮತ್ತು ಅತಿಯಾದ ಒತ್ತು ತುಂಬ ಯಥೇಚ್ಛವಾಗಿ ಒತ್ತಾಗಿ ಗಿಡ ಮರಗಳು ಇದ್ದರೆ ನಿಮ್ಮ ತೋಟದಲ್ಲಿ ಅದನ್ನೆಲ್ಲ ಸವರ್ಬಿಟ್ಟು ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗಿ ಆಡೋದ್ರ ಮೂ ಆಡೋ ಥರ ಮಾಡೋದ್ರ ಮೂಲಕ ಈ ಥರ ಮತ್ತೆ ನಿಮ್ಮ ಒಂದು ತೋಟವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರ ಮೂಲಕ ಇದನ್ನ ನೀವು ಒಂದು ಈ ಒಂದು ರೋಗ ಬಾಧೆಯನ್ನು ತೀವ್ರತೆಯನ್ನು ಕಡಿಮೆ ಮಾಡ್ಬೋದು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ನೀವು ಈ ರಾಸಾಯನಿಕ ಗೊಬ್ಬರನ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನ ನೀವು ಎಲ್ಲರೂ ಕೂಡ ಹೆಚ್ಚಾಗಿ ಮ್ಯಾಮ್ಕೋಸ್ ನ ಸದಸ್ಯರಾಗಿರ್ತೀರ. ಅದ್ರ ಡೈರಿಲಿ ಕೆಲ ಕೊಟ್ಟಿರ್ತಾರೆ, ಕೋಷ್ಟಕವನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ರಾಸಾಯನಿಕ ಗೊಬ್ಬರವನ್ನು ಬಳಸಿ ಆ ಮತ್ತೆ ಮಣ್ಣು ಸವಕಳಿಯನ್ನ ತಡೆಗಟ್ಟಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಇವತ್ತು ನೋಡು, ದಯಾನಂದ ಎಂಬ ಒಬ್ಬ ರೈತರ ತೋಟಕ್ಕೆ ನಾವು ಭೇಟಿ ನೀಡಿದ್ವಿ. ಕೊಪ್ಪ ತಾಲೂಕಿನಲ್ಲಿ ಕಂಡು ಬಂದಂತ ಇದೊಂದು ತೋಟ. ಇಲ್ಲಿ ನೋಡಿ, ಹೆಚ್ಚಿನ ಮರಗಳಿಗೆ ಹಳದಿ ಎಲೆ ರೋಗ ಬಂದಿದೆ. ಜೊತೆಗೆ ಆ ಒಂದು ತೋಟಗಳಲ್ಲಿ ಹಳದಿ ಎಲೆ ಬಾಧಿತ ಮರಗಳಲ್ಲಿ ಎಲೆ ಚುಕ್ಕೆ ರೋಗ ಕೂಡ ಜಾಸ್ತಿ ಇದೆ. ಅದರ ಜೊತೆಗೆ ಕೊಳೆ ರೋಗ. ಇನ್ನೊಂದೇನಪ್ಪಾ ಅಂತಂದ್ರೆ ಈ ಈ ವರ್ಷ ಮಳೆ, ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದಾಗ ಈ ವರ್ಷ ಮಳೆ ಜಾಸ್ತಿ ಬಂದಿರೋದ್ರಿಂದ ನೀರಿನ ಪ್ರಮಾಣ ಜಾಸ್ತಿ ಆಗಿರುತ್ತೆ, ತೇವಾಂಶ ಜಾಸ್ತಿ ಇರುತ್ತೆ. ಅದಕ್ಕೆ ಆ ಪೈಟೋಪ್ತರಾ ಎಂಬ ಒಂದು ರೋಗಾಣು ಏನಿದೆಯಲ್ಲ, ನೀರಿನ ಪ್ರಮಾಣ ತೇವಾಂಶ ಜಾಸ್ತಿ ಆದಾಗ ಇನ್ನೂ ರೋಗಿನ ಒಂದು ತೀವ್ರತೆ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡಿ, ಪೂರಕವಾದಂತಹ ವಾತಾವರಣ ಸೃಷ್ಟಿ ಆಗುತ್ತೆ. ಆದ ಕಾರಣ ನೋಡಿ, ಈ ತೋಟಗಳಲ್ಲಿ ಇಂಟರ್ ಕ್ರಾಪ್ ಆಗಿ ಕೋಕೋವಾ ಬೆಳೆಸಿದರೆ ಕಾಫಿ ಇದೆ, ಜೊತೆಗೆ ಕಾಳು ಮೆಣಸಿದೆ. ಆ ಮೂರು ಸಸ್ಯಗಳು ಏನು ಹೇಳ್ತೀವಲ್ಲ, ಕಾಫಿ ಇರ್ಬೋದು, ಕಾಳು ಮೆಣಸು ಇರ್ಬೋದು, ಕೊಕ್ಕೋ ಇರ್ಬೋದು, ಅಲ್ಲಿ ಬರುವಂತ ರೋಗಗಳಿಗೆ ಮುಖ್ಯವಾದ ಕಂಡು ಬರುವಂತ ರೋಗನ ಬಂದ್ಬಿಟ್ಟು ಫೈಟೋಪ್ತರ. ಅದು ಎಲ್ಲ ಒಂದು ಸಸಿಗಳಲ್ಲಿ ವಾಸವಾಗಿರುತ್ತೆ. ಆದ ಕಾರಣ ಇಂಟರ್ ಕ್ರಾಪ್ ಮಾಡಬೇಕಾದ್ರೆ ಅಷ್ಟೇ ಆಯ್ತು, ರೋಗ ಬಾಧಿತ ಒಂದು ಎಲೆಗಳಿರ್ಬೋದು, ಕಾಯಿಗಳಿರ್ಬೋದು, ಅವುಗಳನ್ನೆಲ್ಲವೂ ಸಂಗ್ರಹಣೆ ಮಾಡಿ ನೀವು ಸುಟ್ಟು ಹಾಕಿದ್ರೆ ಒಂದು ಐವತ್ತರಿಂದ ಒಂದು ನಲ್ವತ್ತು ಅಥವಾ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ರೋಗದ ಒಂದು ಬಾಧ್ಯತೆಯನ್ನು ನಾವು ಹತೋಟಿ ಮಾಡಬಹುದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಎಲ್ಲ ತೋಟಗಳಲ್ಲಿ ಆಲ್ಮೋಸ್ಟ್ ಎಲ್ಲಾನು ಇದೆ. ಅದು ಎಲೆ ಚುಕ್ಕೆ ಇದೆ, ಜೊತೆಗೆ ಹಳದಿ ರೋಗ ಕೂಡ ಇದೆ, ಕೊಳೆ ರೋಗ. ಈ ಹೆಚ್ಚಿನ ಮಳೆ ಬೀಳೋದ್ರಿಂದ ಕೊಳೆ ರೋಗ ಕೂಡ ಜಾಸ್ತಿ ಆಗ್ತಾ ಇದೆ.